ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಏನು ಅಂತಂದರೆ, ಯಾವ ಒಂದು ವಸ್ತ್ರವನ್ನು ಸ್ತ್ರೀಯರು ಮತ್ತು ಪುರುಷರು ನೀವು ಧರಿಸಿತು ಅಂತಂದರೆ ನಿಮ್ಗೆ ಅದೃಷ್ಟ ಬರುತ್ತೆ. ಈ ಒಂದೊಂದು ಬಣ್ಣಕ್ಕೂ ಕೂಡ ಒಂದೊಂದು ಶ್ರೇಷ್ಠತೆ ಅನ್ನೋದು ಇರುತ್ತದೆ. ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಫಸ್ಟು ನಿಮಗೆ ಸಿಗೋಂಥದ್ದೇ ಅವಮಾನ, ಆಮೇಲೆ ಸನ್ಮಾನ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ಬೆನ್ನು ನೋವು. ಬೆನ್ನು ನೋವಿಗೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ? ಭಾಳಷ್ಟು ಜನಕ್ಕೆ ಬೆನ್ನು ನೋವು ಏನಕ್ಕೆ ಕಾರಣ ಬರ್ತಾ ಇದೆ ಅಂತ ಹೇಳ್ತಾರೆ ಅಂದರೆ, ಟೂ ವೀಲರು ಜಾಸ್ತಿ ಓಡಾಡ್ತಾ ಇತ್ತು ಅಂತ, ಮತ್ತು ಬ್ಯಾಗನ್ನ ಎತ್ತಾಕೊಂಡು ಓಡಾಡ್ತಾ ಇತ್ತು ಅಂತಂದರೆ, ಮತ್ತು ತೂಕವಾದಂಥ ವಸ್ತುವನ್ನು ಎತ್ತಿ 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 ಇಡ್ತಾ ಇತ್ತು ಅಂತಂದಾಗ ಅವಾಗ ಬೆನ್ನು ನೋವು ಬರುತ್ತೆ. ಅದಕ್ಕೆ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನೀವು ಏನು ಮಾಡಬೇಕು ಅಂತಂದರೆ, ಆದಷ್ಟು ಟೂ ವೀಲರ್ ಓಡಿಸೋದನ್ನು ಅವಾಯ್ಡ್ ಮಾಡಿ, ಬಸ್ಸು ಅಥವಾ ಕಾರು ನಿಮ್ಗೆ ಅನುಕೂಲ ಇತ್ತು ಅಂತಂದರೆ ಕಾರಲ್ಲಿ ಓಡಾಡೋದಕ್ಕೆ ಪ್ರಯತ್ನ ಪಡಿ. ಅಥವಾ ಹಿಂಗೆ ಕೂತ್ಕೊಳ್ಳೋಂಥ ಒಂದು ವಿಧಾನವನ್ನು ಚೇಂಜ್ ಮಾಡಿ, ಮತ್ತು ಸ್ವಲ್ಪ ಯೋಗಾಸನವನ್ನು ಮಾಡಿ. ಜೊತೆಗೆ ಬೆನ್ನು ಮೂಳೆಗೆ ಯಾವ ಒಂದು ಮುದ್ರೆ ಮಾಡೋದು ಅನುಕೂಲ ಆಗುತ್ತೆ? ವಾಯು ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ತೋರುಬೆರಳು, ತೋರುಬೆರಳು ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ಬೆನ್ನು ನೋವು ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ. ಆಯ್ತಲ್ಲ? ಇದನ್ನು ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಮೊದಲನೇದಾಗಿ ಏನು ಗೊತ್ತಾ? ಅವಮಾನ. ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಫಸ್ಟು ನಿಮಗೆ ಸಿಗೋಂಥದ್ದೇ ಅವಮಾನ, ಆಮೇಲೆ ಸನ್ಮಾನ. ನೀವು ಡ್ಯಾನ್ಸು ಹೆಂಗೆಂಗೋ ಮಾಡ್ತೀರ, ಆಮೇಲೆ ಪ್ರಾಕ್ಟೀಸ್ ಮಾಡ್ತಾ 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 ಪರ್ಫೆಕ್ಟ್ ಆಗಿಬಿಡ್ತೀರ. ಡ್ಯಾನ್ಸ್ ಒಂದೇ ಅಂತಲ್ಲ, ದುಡ್ಡು ಸಂಪಾದನೆ ಫಸ್ಟು ಲಾಸ್ ಆಗುತ್ತೆ, ಆಮೇಲೆ ನಿಮಗೆ ಪ್ರಾಫಿಟ್ ಆಗುತ್ತೆ. ಫಸ್ಟೇ ಪ್ರಾಫಿಟ್ಟು ಆಗುವಂಥದ್ದು ಬೇಗ ಬಿದ್ದೋಗ್ಬಿಡುತ್ತೆ, ಗೊತ್ತಾಯ್ತಲ್ಲ? ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ, ಅವಮಾನವೇ ಮೊದಲು, ಸನ್ಮಾನ ಕೊನೆಗೆ. ನೀವು ಅವಮಾನ ಆದರೆ ಖುಷಿ ಪಡಿ, ಓ ದಿವಸ ಫಸ್ಟು ಸ್ಟೇಜ್ ಇಟ್ಟಿದ್ದೀನಿ ನಾನು, ಗೊತ್ತಾಯ್ತಲ್ಲ? ಅಂದರೆ ಇಬ್ಬರು ಯುದ್ಧ ಮಾಡ್ತಾಯಿತ್ತು ಅಂತ ಅಂದಾಗ ಇಬ್ಬರು ಗೆದ್ದ ಹಾಗೇನೆ ಲೆಕ್ಕ. ಇವನು ಯುದ್ಧಕ್ಕೊಬ್ಬ ಗೆಲ್ತಾನೆ, ಒಬ್ಬ ಸೋಲ್ತಾನೆ. ಸೋತದು ಅವಮಾನ ಅಲ್ಲ, ಇವನು ಆ ಒಂದು ಅಖಾಡಕ್ಕೆ ಬಂದಿದ್ದಾನಲ್ಲ, ಇಬ್ಬರು ಕುಸ್ತಿ ಮಾಡ್ತಾ ಇರ್ತಾರೆ, ಆ ಒಂದು ಅಖಾಡಕ್ಕೆ ಬಂದಿದ್ದಾನಲ್ಲ ಇವನು. ಬೇರೆಯವರೆಲ್ಲ ಕೂತ್ಕೊಂಡು ನೋಡ್ತಾರೆ, ಅವ್ರ ಅಖಾಡಕ್ಕೂ ಹೆಜ್ಜೆನೂ ಒಳಗಡೆ ಹೆಜ್ಜೆನೂ ಇಡೋಕ್ಕಾಗಲ್ವಲ್ಲ. ಅಂದರೆ ಅವನು ಸೋತಿರೋನು ಕೂಡ ಪಂದ್ಯ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇಬ್ಬರು ಈಕ್ವಲ್ಲೇ. ಆ ಒಂದು ಸ್ಥಾನಕ್ಕೆ ಬರಬೇಕು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಹೆಂಗೆ ಒಂದು ಅದ್ಭುತವಾಗಿ ಚೆನ್ನಾಗಿ ನಡೀತೆ ನೀವು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಫಸ್ಟು ಅವಮಾನವೇ ಮೊದಲು. ಅವಮಾನ ಆದರೂ ಕೂಡ ನೀವು ಗೆದ್ದ ಹಾಗೇನೆ. ಯಾಕಂದರೆ ಕೆಲವರು ಅವಮಾನವೂ ಇಲ್ಲ, ಸನ್ಮಾನವೂ ಇಲ್ಲ. ಅವಮಾನ ಆದರೂ ಎಷ್ಟೊಂದು ಜನ ಎಲೆಕ್ಷನ್ ನಿಂತ್ಕೋತಾರೆ, ಅವ್ರಿಗೆ ಠೇವಣಿನೂ ಬರಲ್ಲ, 100 ಓಟು ಬರಲ್ಲ. ಆದರೂ ಅವ್ರೇನು ಹೇಳ್ಕೊತಾರೆ, ನಾನು ಎಲೆಕ್ಷನ್ ನಿಂತಿದ್ದೆ ಗೊತ್ತಾ ಅಂದ ತಕ್ಷಣ ಒಂದು ಏನೋ ವ್ಯಾಲ್ಯೂ ಎದುರುಗಡೆ ಇರೋಂಥ ಆರ್ಡಿನರಿ ವ್ಯಕ್ತಿ ಹತ್ರ ನಾನು ಎಲೆಕ್ಷನ್ ನಿಂತಿದ್ದೆ, ಸೋತಿರ್ಬೋದು. ಎಷ್ಟೊಂದು ಜನ ಸೋತಿಲ್ವಾ? ಗೆಲ್ಲಕ್ಕೆ ಎಂಥ ಘಟಾನುಘಟಿಗಳ ಮಧ್ಯೆ ನೀವು ಸೇರ್ಕೊಂಡಿರ್ತೀರ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಅಲ್ವಾ? ಒಂದು ಕ್ಷೇತ್ರದಲ್ಲಿ ಕಡಿಮೆ ಅಂದರೆ ಇನ್ನು 20 ಜನ 30 ಜನ ನಿಂತ್ಕೋತಾರೆ ಅಂದರೆ ಅದೆಷ್ಟೋ ಲಕ್ಷ ಜನ ಇರ್ತಾರೆ. ಆ ಲಕ್ಷದಲ್ಲಿ 30 ಜನ ಅಂತ ಗೊತ್ತಾಯ್ತಲ್ಲ. ಓ, ಇವರು ಕೂಡ MLA candidate, ಅವ್ರಿಗೆ ವಿಶೇಷವಂತ ಸ್ಥಾನಮಾನ ಕೊಡ್ತಾರೆ, ಅವ್ರಿಗೇನು ಹೆಚ್ಚು ಕಡಿಮೆ ಆಯಿತು ಸರ್ಕಾರ ಹೊಣೆ ಆಗುತ್ತೆ. ಅಷ್ಟು ಆ ಒಂದು ಮಟ್ಟಕ್ಕೆ ಬಂದಿದ್ದೀರಲ್ಲ, ನೀವು ಸೋತ್ಲಿರ್ಬೋದು, ಹೋಗ್ಲಿ, ನಿಮಗಿಂತ ದೊಡ್ಡ ದೊಡ್ಡ ಪಕ್ಷಗಳೇ ಸೋತು ಬಿಡ್ತವೆ. ಅಂದರೆ ಆ ಸೋತಿರೋವಂಥ ಪಕ್ಷಗಳು ಮತ್ತು ನೀವು ಆರ್ಡಿನರಿಯಾಗಿ ಇಂಡಿಪೆಂಡೆಂಟಾಗಿ ನೀವು ಸೋತಿರ್ತೀರ, ಎರಡೂ ಒಂದೇ ತಾನೇ ಅರ್ಥ, ನೀವು ಅವ್ರಿಗೆ ಈಕ್ವಲ್ ತಾನೇ ಅರ್ಥ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅವಮಾನವೇ ನಿಮಗೆ ಮೊದಲನೇ ಮೆಟ್ಟಿಲು ಅಂತ ತಿಳ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು, ಈ ಅವಮಾನವನ್ನು ಸಹಿಸ್ಕೋತು ಅಂತಂದರೆ ನಿಮಗೇನಿದೆ ಅನಾಹತ ಚಕ್ರ ಆಕ್ಟಿವೇಶನ್ ಆಗುತ್ತೆ. ಅವಮಾನ ಸಹಿಸ್ಕೋಬೇಕು, ಅದರಲ್ಲಿ ಏನು that is A common, ಅದು ಎಲ್ರಿಗೂ ಅವಮಾನ ಆಗುತ್ತೆ. ನಿಮ್ಗೆ ಇವಾಗಲೇ ಅವಮಾನ, ಕೆಲವು ಆಮೇಲೆ ಅವಮಾನ, ಕೆಲವು ಚಿಕ್ಕ ಮಟ್ಟದಲ್ಲಿ ಆಗುತ್ತೆ, ಕೆಲವು ದೊಡ್ಡ ಮಟ್ಟದಲ್ಲಿ ಅವಮಾನ ಆಗುತ್ತೆ. ಗೆದ್ದಿರೋನ್ಗೂ ಕೂಡ ಅವಮಾನ ಆಗುತ್ತೆ, ಅವಮಾನ ಮಾಡ್ತಾರೆ. ಹಾಗಾಗಿ ಇವಾಗ ಏನು ದುಡ್ಡು ಸಂಪಾದನೆ ಮಾಡ್ತಿದ್ದವ್ರಿಗೆ ಅಂತ ಏನು ಸಂಪಾದನೆ ಸೋಮಾರಿ ಅಂತ ಬಿದ್ದೆ. ಸಂಪಾದನೆ ಮಾಡಿರೋರ್ಗೆ ಏನಂತ ಅವಮಾನ ಮಾಡ್ತಾರೆ ಗೊತ್ತಾ? ಕಷ್ಟಪಟ್ಟು ಸಂಪಾದನೆ ಮಾಡಿ ಅವರು ತಲೆ ಮೇಲೆ ಹೊಡೆದು ಸಂಪಾದನೆ ಮಾಡ್ದ ಅಂತ ಅಂತಾರೆ. ಅವಮಾನ, ಬಟ್ ಆ ಅವಮಾನ ಗೊತ್ತಿರ್ತದೆ, ಅವ್ರು ಹೇಳ್ಬಿಡ್ತಾರೆ, ಆದರೂ ಮನಸ್ಸಲ್ಲಿ ಆ ಸತ್ಯ ಅನ್ನೋದು ಗೊತ್ತಿರ್ತದಲ್ಲ, ಇಲ್ಲ ನೋಡು ಮಾಡಿದಾನೆ ಪರವಾಗಿಲ್ಲ ಅಂತ ಅನ್ಕೋತಾರೆ, ಗೊತ್ತಲ್ಲ. ಇದು ಕುಂಡಲಿ ತಂತ್ರದ ವಿಚಾರ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಏನು ಅಂತಂದರೆ, ಯಾವ ಒಂದು ವಸ್ತ್ರವನ್ನು ಸ್ತ್ರೀಯರು ಮತ್ತು ಪುರುಷರು ನೀವು ಧರಿಸಿತು ಅಂತಂದರೆ ನಿಮ್ಗೆ ಅದೃಷ್ಟ ಬರುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಇದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಏನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂದರೆ, ವಿಶೇಷವಾಗಿ ಯಾವ ಒಂದು ಬಣ್ಣ ನೋಡಿ, ಒಂದು ಬಣ್ಣದಕ್ಕೆ ಒಂದು ಶಕ್ತಿ ಇರುತ್ತದೆ, ಆ ಬಣ್ಣದಕ್ಕೆ ಒಂದು ಎನರ್ಜಿ ಪವರ್ ಗೊತ್ತಲ್ಲ. ನೋಡಿ, ಬಣ್ಣ ಪ್ರಪಂಚದಲ್ಲಿ ನೀವು ಯಾವುದೇ ಒಂದು ಸಿಗ್ನಲ್ ತಗೊಳ್ಳಿ, ರೆಡ್ ಅಂದ ತಕ್ಷಣ ನಿಂತ್ಕೊಳ್ಳೇಬೇಕು. ಗ್ರೀನ್ ಅಂದರೆ ಗೋ ಅಂತ, ರೆಡ್ ಅಂದರೆ ಸ್ಟಾಪ್ ಅಂತ, ಎಲ್ಲೋ ಅಂತಂದರೆ ಎಚ್ಚರಿಕೆ, ಕೇರ್ಫುಲ್ ಆಗಿರಿ ಅಂತ ಗೊತ್ತಲ್ಲ. ಹಾಗಾಗಿ ಇದು ಬಣ್ಣಕ್ಕೊಂದು ಶಕ್ತಿ ಇರುತ್ತೆ. ನೀವು ಯಾವುದೇ ವಾಹನವನ್ನು ಯಾವುದೇ ದೇಶದಲ್ಲಿ ನೀವು ರೆಡ್ ಫ್ಲ್ಯಾಗನ್ನು ತೋರಿಸು ಅಂದರೆ ಅಲ್ಲಿ ಡೇಂಜರ್ ಇದೆ ಅಂತ ಅರ್ಥ, ಅಂದರೆ ರಕ್ತದ ವರ್ಣ.
ಗೊತ್ತಲ್ಲ? ಹಾಗಾಗಿ ಈ ಒಂದೊಂದು ಬಣ್ಣಕ್ಕೂ ಕೂಡ ಒಂದೊಂದು ಒಂದು ಶ್ರೇಷ್ಠತೆ ಅನ್ನೋದು ಇರುತ್ತದೆ, ಗೊತ್ತಲ್ಲ? ನೀವು ಆಕಾಶಕ್ಕೊಂದು ಇದಿರುತ್ತೆ, ಮತ್ತು ಈ ಕಣ್ಣು ಅಷ್ಟೇ, ಕಣ್ಣು ಭಾಳಷ್ಟು ಬಗ್ಗೆ ಕ್ಯಾಟ್ ಐಸ್ ಅಂತ ಇರುತ್ತೆ, ಗೊತ್ತಲ್ಲ? ಈ ಕ್ಯಾಟ್ ಐಸ್ ಅಂದರೆ ಹಸಿರು ಬಣ್ಣದ್ದಿರುತ್ತೆ, ಬ್ರೌನ್ ಕಲರ್ ಇರುತ್ತೆ. ಕಣ್ಣಲ್ಲಿ ಒಂದು ಅಟ್ರಾಕ್ಷನ್ ಆಗುವಂಥ ಒಂದು ಶಕ್ತಿ ಇರುತ್ತೆ. ಅದು ವೈಟ್ ಇದ್ದರೆ ಚೆನ್ನಾಗಿರುತ್ತೆ, ಕಣ್ಣು ಗುಡ್ಡೆನೂ ಕೂಡ ಇಲ್ಲ, ಚೆನ್ನಾಗಿಲ್ಲ. ಒಂದು ಬಣ್ಣಕ್ಕೆ ಒಂದು ಶಕ್ತಿ, ಗೊತ್ತಲ್ಲ? ಕಣ್ಣಿಗೆ ಅದು ನೋಡಿ, ಕಪ್ಪು ಬಣ್ಣ ಏನು ಗೊತ್ತಾ, ಎಲ್ಲವನ್ನೂ ಹೇಳ್ಕೊಳ್ಳುತ್ತೆ, ನೆಗೆಟಿವ್ ಆಗಲಿ ಪಾಸಿಟಿವ್ ಸರ್ರ ಅಂತ ಹೇಳ್ಕೊಳ್ಳುತ್ತೆ. ಅದಕ್ಕೆ ಕಣ್ಣು ದೃಷ್ಟಿ ಕಣ್ಣು ದೃಷ್ಟಿ ಅಂತ ಹೇಳ್ತಾರಲ್ಲ, ಆ ಕಣ್ಣಿನ ಒಂದು ಸರ್ರ ಅಂತ ಹೇಳ್ಕೊಂಡಾಗ ಆ ನೆಗೆಟಿವ್ ಪವರು ಕಣ್ಣು ದೃಷ್ಟಿ ಬೀಳುತ್ತೆ, ಅಥವಾ ಕಣ್ಣಿಂದ ಹೊರಹೊಮ್ಮುವಂಥದ್ದು. ಹಾಗಾಗಿ ಆದರೆ ವೈಟ್ ನೋಡಿ, ವೈಟು ಇರೋಂಥ ಒಂದು ಇದನ್ನು ತಡೀತಾ ಹೋಗುತ್ತೆ, ಅಂದರೆ ಆಚೆ ಆಗ್ತಾ ಬರುತ್ತೆ. ನೀವು ಬಿಸಿಲಿಗಿತ್ತು ಅಂತಂದರೆ ಅದಕ್ಕೆ ನೋಡಿ, ರಾಜಸ್ಥಾನದಲ್ಲಾಗಿರ್ಬೋದು, ಈ ಸೌದಿ ಅರೇಬಿಯಾದಲ್ಲಾಗಿರ್ಬೋದು, ಎಲ್ಲ ಬಿಳಿ, ತಲೆಯಿಂದ ಕಾಲುವರೆಗೂ ಬಿಳಿ ಹಾಕ್ಕೊಂಡಿರ್ತಾರೆ. ಸಾಂಪ್ರದಾಯಿಕ ವಸ್ತ್ರ ಅಂತಾರೆ, ಹೌದು. ಯಾಕಂದರೆ ಆ ಬಿಳಿ ಹಾಕೊಂಡ್ರೆ ತಂಪಾಗ್ಬಿಡುತ್ತೆ ಇಡೀ ದೇಹ, ಶೆಕೆನೇ ಆಗಲ್ಲ ನಿಮಗೆ. ಅದಕ್ಕೆ ತಲೆಯಿಂದ ಹಿಡಿದು ಕಾಲ್ವರೆಗೂ ಅವ್ರು ಬಿಳಿದು ಹಾಕೋತಾರೆ ಅವರು. This a colour therapy ಅಂತ ಹೇಳ್ತಾರೆ. ಬಣ್ಣಕ್ಕೊಂದು ಶಕ್ತಿ ಇರುತ್ತೆ, ಗೊತ್ತಲ್ಲ? ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಒಂದು ವಸ್ತ್ರವನ್ನು ನೀವು ಧರಿಸ್ತು ಅಂತಂದರೆ ನಿಮಗೆ ಚೆನ್ನಾಗಾಗ್ತಾರೆ ಅಂತ ನಾವು ನೋಡೋದಾಯಿತು ಅಂತಂದರೆ, ನೀವು ಮೇಯ್ನಾಗಿ ನೀವು ಯಾವುದು ವಸ್ತ್ರವನ್ನು ಧರಿಸ್ಬೇಕು ಮತ್ತು ದೇವರಿಗೆ ಯಾವುದು ವಸ್ತ್ರವನ್ನು ನೀವು ಧರಿಸಿದ್ರೆ ಒಳ್ಳೆಯದಾಗುತ್ತೆ ಸೀರೆನ ಉಡಿಸಿದ್ರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಭಾಳಷ್ಟು ಜನ ಈಗಲೇ ಸೀರೆ ತಗೋತಾ ಇದ್ದೀವಿ ಅಂತ ಮೆಸೇಜೆಲ್ಲ ಮಾಡ್ತಾಯಿದ್ರು. ಯಾವುದು ಅಂತ ನಾವು ನೋಡೋದಾಯಿತು ಅಂತಂದರೆ, ಒಂದು ಬಿಳಿ ಅಂತಲ್ಲ, ಬಿಳಿ ಬಣ್ಣದ ವಸ್ತ್ರವನ್ನು ನೀವು ಧರಿಸುವಂಥದ್ದು, ಗೊತ್ತಲ್ಲ. ಇನ್ನೊಂದು ಯಾವುದು ಅಂತಂದರೆ ರೆಡ್ಡು ಅಥವಾ ಪಿಂಕು. ನೋಡಿ, ಬಿಳಿ ಅನ್ನುವಂಥದ್ದು ಲಕ್ಷ್ಮಿಗೆ ಪ್ರಿಯವಾದಂತಹ ಒಂದು ಬಣ್ಣ ಯಾವುದು ಅಂತಂದರೆ ಪಿಂಕು. ಯಾಕಂದರೆ ತಾವರೆ ಹೂವಿನ ಮೇಲೆ ಕುಳಿತಿರುವಂಥದ್ದು ಲಕ್ಷ್ಮಿ, ಗೊತ್ತಾಯ್ತಲ್ಲ. ಇದಕ್ಕೆ ನೀವು ಕಾಂಬಿನೇಷನ್ ಒಟ್ಟಿನಲ್ಲಿ ನೀವು ದೇಹದ ಅರ್ಧ ಭಾಗನಾದರೂ ಕೂಡ ಪಿಂಕ್ ಇರಬೇಕು ಅಥವಾ ವೈಟ್ ಇರಬೇಕು. ಯಾವುದು ಕೆಳಗಡೆನಾದರೂ ಪರವಾಗಿಲ್ಲ, ಕೆಲವು ಪ್ಯಾಂಟ್ ವೈಟ್ ಇದೆ, ಇದಿದೆ ಪರವಾಗಿಲ್ಲ, ತೊಂದರೆ ಇಲ್ಲ. ಬಿಟ್ಟು ಮಿನಿಮಮ್ 60 to 70% white ಇರಬೇಕು. ಇನ್ನು ಮಿಕ್ಕಿದ ಬೇರೆ ಬೇರೆ ಕಲರ್ ಮಿಕ್ಸ್ ಆದರೂ ಕೂಡ ಪರವಾಗಿಲ್ಲ, ಗೊತ್ತಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ, ಗೊತ್ತಲ್ಲ, ನೀವು ಈ ಒಂದು ಬಟ್ಟೆಯನ್ನು ಧರಿಸುವಂಥದ್ದು, ಗೊತ್ತಲ್ಲ. ಇದ್ರ ಕಲರ್ ಕಾಂಬಿನೇಷನ್ ನೀವು ಅದೃಷ್ಟ ಬಂದ್ಬಿಡುತ್ತೆ.
ಗೊತ್ತಲ್ಲ? ಆ ಅದೃಷ್ಟ ಅಂತಂದರೆ ಅದ್ಭುತವಾದಂಥ ಒಂದು ಅದೃಷ್ಟ, ಗೊತ್ತಾ? ಅದಕ್ಕೆ ಈ ಒಂದು ವರಮಹಾಲಕ್ಷ್ಮಿ ಸಂಚಿಕೆ ನನ್ನ ಪ್ರಾರಂಭವನ್ನು ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ಯಾವ್ಯಾವ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ್ಯಾವ ತಂತ್ರ ಮಾಡೋದು, ನಿಮಗೆ ಬೇಕಾಗಿರುವಂತಹ ಒಂದು ತಂತ್ರ, ನಿಮಗೆ ಯಾವುದು ಸಮಸ್ಯೆ ಸಂಬಂಧಪಟ್ಟಂಥದ್ದು ಆ ಒಂದು ಇದನ್ನು ನೀವು ಮಾಡಿಕೊಳ್ಳಿ. ಜೊತೆಗೆ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಇಟ್ಬಿಡ್ತು ಅಂತಂದರೆ ನಿಮ್ಮ ಭಾಗ್ಯೋದಯ. ಅದು ಶ್ರವಣ ಮಾಸದಲ್ಲಿ ನೀವು ಇಡ್ತಾ ಇದ್ದೀರಾ, ಅದು ಶುಕ್ರವಾರದ ದಿನ, ಅದು ವರಮಹಾಲಕ್ಷ್ಮಿ ದಿನ, ಸಾಕ್ಷಾತ್ತು ವರಮಹಾಲಕ್ಷ್ಮಿನೇ ನೀವು ಬರ ಮಾಡಿಕೊಂಡಾಗೆ ಆ ಒಂದು ಯಂತ್ರ ಪವರನ್ನು ಕೊಡುತ್ತೆ, ಗೊತ್ತಲ್ಲ? ನೋಡಿ, ಹೋದ ವರ್ಷ ನನಗೆ ನೆನಪಿದೆ, ಆತನಿಗೆ 25,000 ಸಂಬಳ, 25 ಆಕೆಗೆ ಗಂಡ ಹೆಂಡತಿಗೆ ಒಂದು 15,000 ಸಂಬಳ ಮತ್ತು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡೋದ್ರು. ಏನಮ್ಮ ಆಸೆ ನಿನಗೆ? ನಾವೊಂದು ಮನೆ ಕಟ್ಟಬೇಕು ಅಂತ. ಈ ವರ್ಷ ನನಗೆ ಫೋನ್ ಮಾಡಿದ್ರು, ಏನೋ ಒಂದು ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇದೆ ಅಂತ. ಹೇಗಮ್ಮ ಇದ್ದೀರಾ ಅಂತ ಕೇಳಿದಾಗ ಆಕೆ ಹೇಳಿದ್ಲು, ಗುರುಗಳೇ ನಾವು ಇವಾಗ ಒಂದು ಸೈಟ್ ತೊಗೊಂಡಿದ್ದೀವಿ, ಇವಾಗ ಮನೆ ಕಟ್ಟಬೇಕು ಅಂತ ಇದ್ದೀವಿ, ಯಾವ ಒಂದು ದಿನ ನಾವು ಗುದ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ. ಅಲ್ಲಮ್ಮ, ನಿನ್ನ ಗಂಡಂಗೆ ಬರೋದು 25,000, ನಿನಗೆ 15,000 ಬರುತ್ತೆ, ಎಲ್ಲ ಬಾಬಾ ಅಂದರೆ ಒಂದು 50,000 ಅದು ಇದು ಎಲ್ಲ ಸೇರಿದ್ರೆ ಸೀಟ್ ಹೆಂಗೆ ತೊಗೊಂಡು, ಎಷ್ಟು ಲಕ್ಷದ್ದು? 60 ಲಕ್ಷದ್ದು ಗುರುಗಳೇ. ಹೆಂಗಾಯಿತು ಅದು, ಹೆಂಗಾಯಿತು ನನಗೆ ಗೊತ್ತಿಲ್ಲ ಗುರುಗಳೇ, ನಿಮ್ಮ ಒಂದು ಮಾರ್ಗದರ್ಶನ ಅಂತ ಅಂದರು. ನೀವು ಇಟ್ಟಿರುವಂಥ ಒಂದು ಕೊಟ್ಟಿರುವಂಥ ಅಷ್ಟಲಕ್ಷ್ಮಿ ಯಂತ್ರದೊಂದು ಪವರು ಗುರುಗಳೇ, ಶಕ್ತಿ, ಮತ್ತು ನೀವು ಹೇಳಿದ ಒಂದು ಬಣ್ಣವನ್ನು ಧರಿಸ್ತಾ ಇದ್ದೀನಿ ನಾನು. ನಾವು ಒಂದು ಯಾವ್ಯಾವ ಸಮಸ್ಯೆಗೆ ಏನೇ ಯಾವ್ಯಾವ ಬಣ್ಣದ ವಸ್ತ್ರವನ್ನು ಧರಿಸ್ಬೇಕು ಅಂತ ಹೇಳ್ತಾ ಇರ್ತೀವಿ. ಒಂದು ಲಿಸ್ಟ್ ಮಾಡಿಕೊಟ್ಟಿದ್ದೆ, ಸೋಮವಾರ ಯಾವ್ದು ಹಾಕಬೇಕು, ಮಂಗಳವಾರ ಯಾವುದು, ಬುಧವಾರ ಯಾವ್ದು ಹಾಕಬೇಕು, ಇದನ್ನೆಲ್ಲ ನಾನು ಧರಿಸ್ತಾ ಇದ್ದೀನಿ. ಅಷ್ಟಲಕ್ಷ್ಮಿ ಅಂತ ಇಟ್ಬಿಟ್ಟು ಪೂಜೆ ಮಾಡಿದೆ ಗುರುಗಳೇ. ಹೆಂಗೋ ಮಿರಾಕಲ್ ಆಗೋಯ್ತು ಗುರುಗಳೇ. ಊರಲ್ಲಿ ಒಂದು 20 ಲಕ್ಷಕ್ಕೆ ಜಮೀನು ಮನ್ನ ಸೇಲ್ ಮಾಡಿದ್ವಿ, ಇನ್ನೊಂದು 5-10 ಲಕ್ಷ ನನ್ನ ಹತ್ತಿತ್ತು, ಇನ್ನೊಂದು ಯಾವುದೋ ಲೀಸ್ಗೆ ಹಾಕಿಸ್ಕೊಂಡ್ವಿ, ಹೆಂಗೋ ಆಗೋಯ್ತು ಗುರುಗಳೇ ನಮಗೆ. ಅದು ನನಗೆ ಆಶ್ಚರ್ಯ. ಈಗ ಏನು ಮಾಡೋಣ, ಮನೆ ಕಟ್ಬಿಡ್ತೀವಿ, ಹೆಂಗೋ ಹೆಂಗೋ ಹಂಗು ನಿಮ್ಮ ಆಶೀರ್ವಾದದಿಂದ ಇನ್ನೂ ಮನೆ ಕಟ್ಬಿಡ್ತೀವಿ, ಮನೆ ಕಟ್ಬಿಟ್ಟು ಎಲ್ಲರೂ ಲೀಸ್ಗೆ ಹಾಕ್ಬಿಡ್ತೀವಿ, ಮನೆ ಕಟ್ಟೋ ಸಾಲನ ಅಲ್ಲಿಗೆ ತೀರಿಸ್ಬಿಡ್ತೀವಿ ಗುರುಗಳೇ ಅನ್ನೋ. ನನಗೆ ಆಶ್ಚರ್ಯ ಆಗೋಯ್ತು. ನಾನು ಇವರು ಇಲ್ಲ ಆಗಲ್ಲ, ಒಂದು 50,000ದಲ್ಲಿ ಇಲ್ಲಿ, ಅದು ಬೆಂಗಳೂರಲ್ಲಿ ಮನೆ ತಗೊಂಡಿದ್ದಾರೆ, ಬೇರೆ ಕಡೆ ಆದರೆ ಊರಲ್ಲಿ ಬಿಡು ಕಡಿಮೆಗೆ ಸಿಗುತ್ತೆ 5-10 ಲಕ್ಷಕ್ಕೆ, ಬೆಂಗಳೂರಲ್ಲಿ ಮನೆ ತಗೊಂಡವ್ರು. ಇನ್ನೇನು ಮನೆ ಕಟ್ಬಿಟ್ಟು ಓನರ್ ಆಗೇ ಬಿಡ್ತಾರೆ, ಆಗಲಿ ಸಂತೋಷ ಖುಷಿ ಗೊತ್ತಲ್ಲ. ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ನಾನು ಹೇಳುವಂಥದ್ದು ಧರಿಸಿ, ಗೊತ್ತಲ್ಲ. ಆ ಒಂದು ವಸ್ತ್ರವನ್ನು ಧರಿಸೋದ್ರಿಂದ ಕೂಡ ನಿಮಗೆ ಒಂದು ದೇವ್ರಿಗಾದರೂ ಕೂಡ ನೀವು ಧರಿಸಿ, ಅಥವಾ ನೀವು ಹಾಕೊಳ್ಳಿ. ನೀವು ಈ ಬಣ್ಣದ ಧರಿಸೋದು ಅಂತ ದೇವ್ರಿಗೆ ಆ ಬಣ್ಣದ ಧರಿಸಿ, ಒಂದು ವೈಟನ್ನು ಧರಿಸಿ ಮತ್ತು ದೇವ್ರಿಗೆ ಆ ಒಂದು ಬಣ್ಣದವನ್ನು ಧರಿಸಿ, ಮತ್ತು ನೀವು ಧರಿಸಿ ಅಥವಾ ದೇವ್ರಿಗೆ ಧರಿಸಿ.
ವೈಟು ಮತ್ತು ಪಿಂಕು. ನಿಮ್ಗೆ ಅದೃಷ್ಟ ಬರಲಿಲ್ಲ ಅಂದರೆ ಕೇಳಿ, ಇದು ನಿಜವಾಗ ದೇವರ ನಾನು ಹೇಳ್ತೀನಿ, ದೇವರಣ್ಣಗಿಲ್ಲ ಸತ್ಯ ಇದು. ದೇವರ ಆಣೆ ಏನಕ್ಕೆ ಮಾಡಲಿ, ಇರೋದನ್ನ ಸತ್ಯ ನುಡಿಯೋದಕ್ಕೆ ನಾನೇನಕ್ಕೆ ನಿಮ್ಮ ನಂಬಿಸೋಂಥ ಅವಶ್ಯಕತೆ ಇಲ್ಲ. ಬರೀ ಸೀರೆಯನ್ನು ಉಡಿಸಿನೇ ನಾನು ಹೇಳೋಂಥ ಬಣ್ಣದ ಪ್ರತಿ ವರ್ಷ ಮಿಸ್ ಮಾಡಲ್ಲ ನಾವು ಇಡೋದು. ಈ ಒಂದು ಸಂಚಿಕೆಯನ್ನು ನೋಡಿ ನೋಡ್ತೇನೆ, ನೋಡೇನೆ ಎಷ್ಟೊಂದು ಜನ ಉದ್ಧಾರ ಆಗ್ಬಿಟ್ಟಿದ್ದಾರೆ. ಅಷ್ಟಲಕ್ಷ್ಮಿ ಅಂತಲೇ ತೆಗೆದುಕೊಂಡೇ ಎಷ್ಟೊಂದು ಜನ ಮನೆ ಕಟ್ತಿದ್ದವರು ಡೂಪ್ಲೆಕ್ಸು ತ್ರಿಪ್ಲೆಕ್ಸ್ ಮನೆ ಮಾಡಿದ್ದಾರೆ. ಅನುಕೂಲ. ನಾನು ಹೇಳುವಂಥ ತಂತ್ರವನ್ನು, ನಾನು ಹೇಳುವಂಥ ಒಂದು ಅದ್ಭುತವಾದಂಥ ವಿಚಾರವನ್ನು ತಿಳ್ಕೊಂಡು ಆಗಿದೆ. ನೀವು ಕೂಡ ಆ ಥರ ಆಗಿ ಒಂದು ನೀವಾರು ಧರಿಸ್ಕೋಬೋದು, ಅವ್ರಿಗಾರು ದೇವ್ರಿಗಾರು ಹಾಕ್ಬೋದು. ದೇವ್ರಿಗೆ ನೀವು ಧರಿಸೋದು, ನೀವು ನಾನು ಹೇಳಿರುವಂಥ ಒಂದು ಬಣ್ಣದ ಧರಿಸುವನ್ನು ಧರಿಸಿ, ಅದು ನಿಮಗೆ ಬಿಟ್ಟಂಥದ್ದು, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ನಾನು ಹೇಳುವಂಥದ್ದು ಪೂಜೆಯನ್ನು ಮಾಡಿ, ನಾನು ಹೇಳುವಂಥ ತಂತ್ರವನ್ನು ಮಾಡಿ, ನಾನು ಹೇಳುವಂಥ ಯಂತ್ರವನ್ನು ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಅಂದರೆ ತುಂಬ ಅದೃಷ್ಟ ಬಂದ್ಬಿಡುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರೇ ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಾವೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ, ಅದರಲ್ಲೂ ಕೂಡ ನಿಮ್ಮ ಅದ್ಭುತವಾದಂಥ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ, ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು, ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರ್, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ.
ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.